ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಈಗ ತುಳಸಿಗೆ ಡೆಲಿವರಿ ಆಗುತ್ತೆ, ಅದು ಹೆಣ್ ಪಾಪು. ಅದು ನೋಡಿ ಮನೆಯವರೆಲ್ಲರೂ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಅಂತೂ ಇಂತೂ ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದು, ರಾಣಿ ಬಂದು ಅಂತ ಅನ್ಕೊಂಡು ಮುದ್ದಾಡ್ತಾ ಇರ್ತಾರೆ. ಇಲ್ಲಿ ನಾನು ಎತ್ಕೊತೀನಿ, ನಾನು ಎತ್ಕೊತೀನಿ ಅಂತೇಳಿ ಅಂತ ಇರ್ತಾರೆ. ಅಯ್ಯೋ ಎತ್ಕೊ, ಯಾರು ಬೇಡ ಅಂತಿದಾರೆ ಅಂತೇಳಿ ಎಲ್ಲರೂ ಎತ್ಕೊಂಡು ಮುದ್ದಾಡ್ತಾ ಇರ್ಬೇಕಾದ್ರೆ ಸಿರಿ ಕೂಡ ಎತ್ಕೊತಾ ಇರ್ತಾರೆ. ಸಮತ್ ಅದಕ್ಕೆ ನಾನು ಎತ್ಕೊತೀನಿ ಅಂತೇಳಿ ಅವ್ರ ಹತ್ರ ಇಸ್ಕೊಂಡು ಮುದ್ ಮಾಡ್ತಾ ಇರ್ತಾರೆ ಪಾಪುನ. ಸೇಮ್ ಪಾಪು ಅಮ್ಮನ್ ತರನೇ ಇದೆ, ಅಮ್ಮನ ಹೋಲಿಕೆನ ಅಂತೇಳಿ ಸಮರ್ಥ ಹೇಳ್ತಾ ಇದ್ರೆ, ಆಗ ಇಲ್ಲ ಇಲ್ಲ ಅಪ್ಪನ ಹೋಲಿಕೆನ ಅಂತ ಹೇಳ್ತಿರ್ತಾರೆ. ಇಲ್ಲ ಇಲ್ಲ ಅಮ್ಮನ್ ಕಾಪಿನೇ ಇದು, ನೋಡಿ ಎಷ್ಟು ಮುದ್ ಮುದ್ದಾಗಿದ್ದಾಳೆ, ಅಮ್ಮನ್ ತರನೇ ಇದ್ದಾಳೆ ಅಂತೇಳಿ ಈತ ಸಮರ್ಥ ಅವ್ರ ತಂಗಿ ಎಲ್ಲ ಹೇಳ್ತಿರ್ತಾರೆ. ಆಗ ಅಭಿ ನೀನ್ ಎತ್ಕೊಳ್ಳೋ ಪಾಪುನ ಅಂತ ಹೇಳ್ಬೇಕಾದ್ರೆ, ಇಲ್ಲಪ್ಪ ನನಗೆ ಪಾಪು ನೋಡಿದ್ರೆ ಭಯ ಆಗ್ತಿದೆ, ಅವಳು ಎತ್ಕೊಂಡ್ರೆ ನನ್ನ ಕೈಯೆಲ್ಲ ಶೇಕ್ ಆಗ್ತಿದೆ, ಬೇಡ ಬೇಡ ನೀವೇ ಎತ್ಕೊಳ್ಳಿ, ಅವಳು ದೊಡ್ಡದಾದ್ಮೇಲೆ ಅವಾಗೇ ಎತ್ಕೊತೀನಿ ನಾನು ಅಂತೇಳಿ ಹೇಳ್ತಾ ಇರ್ತಾನೆ ಅಭಿ. ಆಗ ಅಭಿ ಅಂತಿ, ಹೌದು ಎಷ್ಟು ಮುದ್ ಮುದ್ದಾಗಿದೆ, ಅವಳು ನೋಡೋಕೆ ತುಂಬಾನೇ ಚೆನ್ನಾಗಿದ್ದಾಳೆ, ಎತ್ಕೊಳ್ಬೇಕಾದ್ರೆ ನಂಗೂ ಕೂಡ ಭಯ ಆಗುತ್ತೆ, ಇನ್ನು ಸಣ್ಣ ಪಾಪು ಅಲ್ವಾ ಅದು ಅಂತೇಳಿ ಹೇಳ್ತಾ ಇರ್ತಾರೆ. ನೀನು ಸರಿ ಹಾಗಾದ್ರೆ ಅಷ್ಟು ಭಯ ಆದ್ರೆ ಇರ್ಬೇಕು ನನ್ನ ಮಗಳು ನೋಡಿದ್ರೆ ನಿನ್ಗೆ, ನೀಂದ್ರೆ ದೊಡ್ಡದಾದ್ಮೇಲೆ ನಿನ್ ಕಿವಿ ಇಡ್ತಾಳೆ ಅಂತೇಳಿ ತಮಾಷೆ ಮಾಡ್ತಾ ಇರ್ತಾರೆ ಎಲ್ಲಾರು ಸೇರಿ. ಇನ್ನು ಡಾಕ್ಟರ್ ಬಂದು ಚೆಕ್ ಮಾಡ್ತಾ ಇರ್ತಾರೆ ತುಳಸಿನ. ಏನಿದು ಅಲ್ಲ ಎಲ್ಲ ಚೆನ್ನಾಗಿ ನೋಡ್ಕೊಳ್ತಾ ಇರಿ, ಇಷ್ಟೊತ್ತಾಗ ಪ್ರಜ್ಞೆ ಬರ್ಬೇಕಾಯ್ತಾದ್ರೆ ಇನ್ನೂ ಬಂದಿಲ್ಲ, ಪಲ್ಸ್ ರೇಟು BP ಯಾವಾಗ್ಲೂ ಚೆಕ್ ಮಾಡ್ಕೊಳ್ತಾ ಇರಿ ಆಯ್ತಾ, ಇನ್ನೂ ಸ್ವಲ್ಪ ಬಿಟ್ಟು ನೋಡೋಣ ಆಮೇಲೆ ಬರ್ಬೋದು ಪ್ರಜ್ಞೆ ಅಂತ ಹೇಳಿ ಹೇಳ್ತಾ ಇರ್ತಾರೆ ನರ್ಸ್ಗೆ. ಆಗ ಸರಿ ಅಂತ ಹೇಳಿ ನರ್ಸ್ ಅಂತ ಇರ್ತಾರೆ. ಇಲ್ಲಿ ಶಾರ್ವರಿ, ಓ ಎಂಜಾಯ್ ಮಾಡಿ ಮಾಡಿ, ಎಷ್ಟೆಲ್ಲ ನೀವು ಖುಷಿ ಪಡ್ತೀರಾ ಈಗಲೇ ಪಟ್ಬಿಡಿ, ಆಮೇಲೆ ನಿಮ್ಗೆ ಶಾಕಿಂಗ್ ನ್ಯೂಸ್ ನಾನೇ ಕೊಡ್ತೀನಿ, ಆಗ ನಿಮ್ಗೆಲ್ಲ ಗೊತ್ತಾಗುತ್ತೆ ನೀವು ಖುಷಿ ಮಗು ಬಂದ್ರೆ ಖುಷಿಯಲ್ಲಿದ್ದೀರಾ. ಆಗ ಅಲ್ಲಿ ಅವಳು ಮಾತ್ರ ನಾನು ಸಾಯಿಸ್ಬಿಟ್ಟಿದ್ದೀನಿ ಆವಾಗಲೇ, ಆ ದುಃಖದ ವಿಚಾರ ಸ್ವಲ್ಪ ಕೇಳ್ಬೇಕಲ್ವಾ, ಈಗ ಮನಸ್ಸು ಹಗುರ ಮಾಡ್ಕೊಳ್ಳಿ ಅಂತ ಹೇಳಿ ಶಾರ್ವರಿ ಈಗ ತುಳಸಿನ ಸಾಯಿಸೋ ಪ್ರಯತ್ನ ಮಾಡೇ ಬಿಟ್ಟಿರ್ತಾಳೆ ಆವಾಗ್ಲೇ. ಏನು ಡಾಕ್ಟರ್ ಬಂದು, ಏನ್ ಡಾಕ್ಟರ್ ಪ್ರಜ್ಞೆ ಬಂತ ತುಳಸಿ ಅಂತ ಕೇಳ್ತಾ ಇರ್ತಾನೆ ತುಳಸಿ ಗಂಡ. ಆಗ ಇನ್ನೂ ಇಲ್ಲ, ಎಷ್ಟೊತ್ತಿಗೆ ಬರ್ಬೇಕಾಯ್ತು, ಇನ್ನೊಂದು 5 ನಿಮಿಷ ಆಯ್ತಾ ಬರುತ್ತೆ ಅಂತೇಳಿ ಅಲ್ಲಿಂದ ಹೋಗ್ತಾರೆ ಡಾಕ್ಟರ್. ಸರಿ ಅಂತೇಳಿ ಪಾಪುನ ಎಲ್ಲ ಮುದ್ ಮಾಡ್ತಾ ಇರ್ತಾರೆ. ಇನ್ನು ಮತ್ತೆ ನರ್ಸ್ ಬಂದು ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಡಾಕ್ಟರ್ ಬಂದು ಏನಿದು ಎಲ್ಲ ಬಂತ ಮತ್ತೆ ಪ್ರಜ್ಞೆ ಅಂತ ಕೇಳ್ತಾ ಇರ್ತಾರೆ. ಆಲ್ರೆಡಿ ಸಿರಿ ಮತ್ತು ಅವ್ರ ತಂಗಿ ಮನೆಗೆ ಹೋಗಿ ಎಲ್ಲ ನಾವು ರೆಡಿ ಮಾಡ್ಕೋಬೇಕು, ಮುದ್ದು ಮಗುನ ನಾವು ಗ್ರ್ಯಾಂಡ್ ಆಗಿ ಎಂಟ್ರಿ ಮಾಡ್ಕೋಬೇಕು, ತಯಾರಿ ಎಲ್ಲ ಮಾಡ್ಕೋಬೇಕು, ಸರಿ ನಮ್ಮನೆಗೆ ಬರ್ಬೇಕಣ್ಣ ಗೊತ್ತಿದೆ ತಾನೇ, ಅಮ್ಮ ನಮ್ಮನೆ ಕರ್ಕೊಂಡ್ ಬರ್ಬೇಕು ನೀನು ಮೊದ್ಲು ಅಂತೇಳಿ ಹೇಳ್ತಾ ಇರ್ತಾಳೆ ಸಮರ್ಥ ಅವ್ರ ತಂಗಿ. ಆಗ ಸಮರ್ಥ ಸರಿ ಸರಿ ನನಗೆ ಗೊತ್ತಿದೆ ಅಂತ ಹೇಳ್ತಾ ಇದ್ರೆ ಅಭಿ ಮತ್ತೆ ಎಲ್ಲರೂ ಸೇರಿ ಅಯ್ಯೋ ನಿಮ್ಮನೆಗೆ ಬರ್ತೀವಿ, ನಾವೆಲ್ಲರೂ ಸೇರೇ ಬರ್ತೀವಿ ಅಂತ ಹೇಳ್ತಾ ಇರ್ತಾರೆ. ಸರಿ ಹಾಗಾದ್ರೆ ಒಳ್ಳೆ ವಿಚಾರನೇ ಹೇಳಿದ್ರೆ ಅಂತೇಳಿ ಸಿರಿ ಮತ್ತು ಅವ್ರ ನಾದ್ನಿ ಮನೆಗ್ ಬಂದು ಗ್ರ್ಯಾಂಡ್ ಆಗಿ ಅಜ್ಜಿ ತಾತ ನಿಮ್ಗೆ ಮೊಮ್ಮಗಳು ಬಂದ್ಬಿಟ್ಲು ಅಂತೇಳಿ ಖುಷಿ ಪಡ್ತಾ ಇರ್ತಾರೆ ಇತ್ತ ಸಮರ್ಥ ತಂಗಿ. ಏನು ಪಾಪುನ, ಅಯ್ಯೋ ತುಂಬಾನೇ ಖುಷಿ ಆಯ್ತು, ಈಗ ತುಳಸಿ ಹೇಗಿದ್ದಾಳೆ, ತುಳಸಿ ಚೆನ್ನಾಗಿದ್ದಾಳ, ಪ್ರಜ್ಞೆ ಬಂತ ಅಂತೇಳಿ ಕೇಳ್ತಾ ಇರ್ತಾರೆ. ಆಗ ಸರಿ ಇನ್ನೂ ಇಲ್ಲ ತಾತ ಬರುತ್ತಂತೆ, ಸ್ವಲ್ಪ ಹೊತ್ತಾದ್ಮೇಲೆ ಬರುತ್ತೆ ಅಂತ ಹೇಳ್ತಿದ್ರು, ಆದ್ರೆ ನಾವಿಲ್ಲೆಲ್ಲ ತಯಾರಿ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಬೇಗ ಬಂದ್ಬಿಟ್ಟು ತುಳಸಿ ಅಮ್ಮ ಬರ್ತಿದ್ದಾಳೆ, ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು, ಅಮ್ಮಗೆ ಒಂದು ರೂಮ್ ಇಡ್ಬೇಕು, ಇನ್ನು ಮನೆಯವರೆಲ್ಲರಿಗೂ ಇಲ್ಲಿಗೆ ಬರ್ತಾರಂತೆ, ಅದಕ್ಕೆ ಊಟಕ್ಕೆಲ್ಲ ರೆಡಿ ಮಾಡ್ಕೊಳ್ಬೇಕು ಅಂತೇಳಿ ಹೇಳ್ತಾ ಇರ್ತಾರೆ ಸರಿ. ಆಗ ಹೌದು ಮೊದ್ಲು ಬಾಯಿ ಸಿಹಿ ಮಾಡ್ಕೋಬೇಕು ಈ ಖುಷಿಗೆ, ನಾವು ಅರ್ಜೆಂಟ್ ಆಗಿ ಸಕ್ಕರೆ ತರ್ತೀನಿ ಅಂತೇಳಿ ಈ ತರ ಸಕ್ಕರೆ ತಂದು ಎಲ್ಲರ ಬಾಯಿಗೂ ಹಾಕ್ತಾ ಇರ್ತಾರೆ. ವಾವ್ ಇಷ್ಟು ಒಳ್ಳೆ ವಿಚಾರ ಹೇಳಿದ್ಯಾ, ನಿನಗಂತೂ ಒಳ್ಳೇದೇ ಆಗ್ಲಿ, ನಮ್ ತುಳಸಿ ಮಾತ್ರ ಒಳ್ಳೇದಾಗ್ಬೇಕು, ಆದಷ್ಟು ಬೇಗ ಪ್ರಜ್ಞೆ ಎಲ್ಲ ಬರ್ಬೇಕು, ಮಗು ಇಲ್ಲಿಗೆ ಬರ್ತಾ ಇದೆ, ಮಗು ಬರ್ತಾರೆ ವಿಚಾರ ಕೇಳಿ ನನಗೂ ತುಂಬಾ ಖುಷಿ ಆಗ್ತಾ ಇದೆ ಅಂತ ಈ ದತ್ತ ತಾತ ಹೇಳ್ತಾ ಇರ್ತಾನೆ. ಆಗ ಸರಿ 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 ಟೈಮ್ ಇಲ್ಲ, ಬೇಗ ಬೇಗ ರೆಡಿ ಮಾಡ್ಕೋಬೇಕು, ಹೂವು ಹಣ್ಣು ಎಲ್ಲ ತರಬೇಕು, ಡೆಕೋರೇಟ್ ಮಾಡ್ಬೇಕು ಅಂತೇಳಿ ಹೇಳ್ತಾ ಇರ್ತಾಳೆ. ಆಗ ಸರಿ ಸರಿ ಆದ್ರೆ ಊಟ ಕೂಡ ತಯಾರಿ ಮಾಡ್ಕೋಬೇಕು, ಬನ್ನಿ ಬನ್ನಿ ಟೈಮ್ ವೇಸ್ಟ್ ಮಾಡೋಂಗಿಲ್ಲ ಅಂತೇಳಿ ಅನ್ಬೇಕಾದ್ರೆ ದತ್ತ ನನಗೆ ಮೊಮ್ಮಗಳು ಬಂದಿದ್ದಾಳೆ ಮತ್ತೆ ಕ್ಯೂಟ್ ಕ್ಯೂಟ್ ಆಗಿ ನಾನೇ ಎಲ್ಲ ಸಹಾಯ ಮಾಡ್ತೀನಿ ಬನ್ನಿ ಅಂತೇಳಿ ಇದು ದತ್ತ ಕೂಡ ಎಲ್ಲರಿಗೂ ಸಿರಿಗೆ ಮತ್ತು ಮನೆಗೆ ಎಲ್ಲ ಕ್ಲೀನ್ ಮಾಡೋಕೆ ಸಹಾಯ ಮಾಡ್ತಾ ಇರ್ತಾನೆ. ಡಾಕ್ಟರ್ ಬಂದು ಎಲ್ಲ ಚೆಕ್ ಮಾಡ್ತಾ ಇರ್ತಾರೆ ತುಳಸಿನ. ಆಗ ಏನಿದು ಪಲ್ಸ್ ರೇಟ್ ಎಲ್ಲ ಕಡಿಮೆ ಆಗಿದೆ, BP sugar ಎಲ್ಲ ಆಗ್ಲಿಂದ ಕರೆಕ್ಟ್ ಆಗಿ ನೋಡ್ತಾ ಇದ್ರ ನೀವು ಅಂತೇಳಿ ಅಂತ ಇರ್ತಾರೆ ಡಾಕ್ಟರ್. ಆಗ ನರ್ಸ್ ಫುಲ್ ನರ್ವಸ್ ಆಗ್ತಿರ್ತಾರೆ, ಟೆನ್ಷನ್ ಆಗ್ತಾ ಇರ್ತಾಳೆ. ಯಾಕಪ್ಪ ಅಂದ್ರೆ ತುಳಸಿ ಅವರ ಮಾತ್ಗೆ ತುಳಸಿಗೆ ಆಪತ್ತ ಇರೋ ನರ್ಸ್ ಆಗಿರುತ್ತೆ. ಅಯ್ಯೋ ಮೇಡಮ್ ಆವಾಗಲೇ ಚೆಕ್ ಮಾಡ್ತಾ ಇದ್ದೀನಿ, BP ಕಡಿಮೆ ಆಗಿದೆ, ಪಲ್ಸ್ ರೇಟ್ ಕಡಿಮೆ ಆಗಿದೆ, ಇವರು ನೋ ಮೋರ್ ಅಂತೇಳಿ ಹೇಳ್ಬಿಡ್ತಾರೆ ನರ್ಸು. ಅದನ್ನ ಕೇಳಿ ಡಾಕ್ಟರ್ ಕೂಡ ಶಾಕ್ ಆಗಿ ಏನ್ ಹೇಳ್ತಿದ್ಯಾ ನೀನು ಅಂತೇಳಿ ಚೆಕ್ ಮಾಡಿ ಎಲ್ಲ ನೋಡ್ತಾರೆ. ಅಯ್ಯೋ ಹೌದಲ್ಲ, ಈಗ ಆದಷ್ಟು ಬೇಗ ಇವ್ರಿಗೆ ವಾರ್ಡಿಗೆ ಶಿಫ್ಟ್ ಮಾಡ್ಬೇಕು ಅಂತೇಳಿ ಹೇಳ್ತಾ ಇರ್ತಾರೆ. ಮನೆಯಲ್ಲಿ ಏನೋ ಫುಲ್ ಟೆನ್ಷನ್ ಆಗ್ತಾ ಇರ್ತಾರೆ, ಏನಿದು ಇನ್ನು ಅಮ್ಮ ಪ್ರಜ್ಞೆ ಬಂದಿಲ್ವಾ, ಏನಾಗ್ತಿದೆ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಅಯ್ಯೋ ಬರುತ್ತೆ, ಡಾಕ್ಟರ್ ಹೇಳಿದ್ರೆ ತಾನೆ, ಆದಷ್ಟು ಬೇಗ ಬರುತ್ತೆ, ನೀನೇನ್ ಟೆನ್ಷನ್ ತಗೋಬೇಡ ಅಂತ ಹೇಳ್ತಿರ್ತಾರೆ. ಮಹೇಶ್ ಬರ್ತಾರೆ. ಮಹೇಶ್ ಬಂದು ತುಂಬಾ ಖುಷಿ ಆಗ್ತಿರುತ್ತೆ. ಆಗ ಹೇಗಿದೆ ಮಗು, ತುಂಬಾ ಚೆನ್ನಾಗಿದೆ, ತುಳಸಿ ಅವ್ರು ಹೇಗಿದ್ದಾರೆ, ಪ್ರಜ್ಞೆ ಬಂತ ಅಂತ ಎಲ್ಲಾರು ಕೇಳ್ತಾ ಇರ್ತಾರೆ. ಆದ್ರೆ ಎಲ್ಲರೂ ಬೇಜಾರ್ ಮಾಡ್ಕೊಂಡು ಏನು ಮಾತಾಡ್ತಾರೆ ಇಲ್ಲ. ಅಭಿ ಮತ್ತು ಇಲ್ಲಿ ತುಳಸಿ ಅವ್ರ ಮಕ್ಕಳು ಎಲ್ಲಾರು ಸೇರಿ, ಅಯ್ಯೋ ಏನಾಗ್ತಿದೆ, ನೀವು ಯಾಕೆ ಇಷ್ಟೆಲ್ಲ ಕೋಪ ಮಾಡ್ಕೊಂಡಿದ್ರ, ನೀವು ಲೇಟಾಗಿ ಬಂದಿನ ಅಂತನಾ, ಅಯ್ಯೋ ನಿಧಿ ನಾನ್ ಬರ್ತೀನಿ ನಾನ್ ಬರ್ತೀನಿ ಅಂತ ಹೇಳ್ತಿದ್ರು. ಅಯ್ಯೋ ನಾವೇ ಮನೆಗೆ ಬರ್ತೀವಿ, ಯಾಕಮ್ಮ ಸುಮ್ಮನೆ ಹಾಸ್ಪಿಟಲ್ ತುಂಬಾ ಜನ ಅಂತ ಹೇಳಿ ನಾನೇ ಅವ್ರಿಗೆ ಸಮಾಧಾನ ಮಾಡಿ ಅಲ್ಲೇ ಬಿಟ್ಟು ಬಂದೆ. ಅದಕ್ಕೆಗೆ ಮೈಸೂರು ಪಾಕ್ ಅಂದ್ರೆ ತುಂಬಾನೇ ಇಷ್ಟ, ಆದ್ರೆ ಪ್ರೆಗ್ನೆಂಟ್ ಇದ್ದರೆ ಶುಗರ್ ಹೆಚ್ಚಾಗುತ್ತೆ ಅಂತ ಹೇಳಿ ನಾವು ಕೊಡ್ಲಿಲ್ಲಲ್ವಾ, ಅದಕ್ಕೋಸ್ಕರ ಈಗ ಸ್ಪೆಷಲ್ ಆಗಿ ನಾನೇ ಖುದ್ದಾಗಿ ತಗೊಂಡ್ಬಂದಿದ್ದೀನಿ, ಮೊದಲು ಸ್ವೀಟ್ ನಾನೇ ತಿನ್ಸ್ಬೇಕು ಅವ್ರಿಗೆ, ಒಳ್ಳೆ ಸುದ್ದಿ ಹೇಳ್ದಕ್ಕೆ ಅಂತೇಳಿ ಆಯ್ತಾ ಮಹೇಶ್ ಹೇಳ್ತಾ ಇರ್ತಾನೆ. ಇನ್ನು ಏನಿದು ಆವಾಗ್ಲಿಂದ ನಾನು ಮಾತಾಡ್ತಾನೆ ಇದ್ದೀನಿ, ಯಾರು ಏನು ಮಾತಾಡ್ತಾನೆ ಇಲ್ಲ, ಯಾಕೆ ಏನಾಗಿದೆ ನಿಮ್ಗೆ ಎಲ್ಲರಿಗೂ ಅಂತೇಳಿ ಕೇಳ್ತಾ ಇರ್ತಾರೆ. ಆಗ ಅಭಿ, ಅಯ್ಯೋ ಚಿಕ್ಕಪ್ಪ ಇನ್ನು ಪ್ರಜ್ಞೆ ಬಂದಿಲ್ಲ ಅಮ್ಮಗ ಆಗ್ಲಿಲ್ಲ, ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದೀವಿ ನಾವು ಅಂತ ಹೇಳ್ತಾ ಇರ್ತಾನೆ. ಇನ್ನು ಪ್ರಜ್ಞೆ ಬಂದಿಲ್ಲ, ಅಯ್ಯೋ ಯಾಕೆ ಇಷ್ಟೆಲ್ಲ ಟೆನ್ಷನ್ ತಗೋತೀರಾ, ಪ್ರಜ್ಞೆ ಬರುತ್ತೆ ನಿಧಾನವಾಗಿ, ನೀನು ಟೆನ್ಷನ್ ತಗೋಬೇಡಿ ಅಂತೇಳಿ ಹೇಳ್ತಾ ಇರ್ತಾರೆ ಮಹೇಶ್. ಆಗ ಡಾಕ್ಟರ್ ಬಂದು, ಅಯ್ಯೋ ನಾವೆಲ್ಲ ಚೆಕ್ ಮಾಡಿದ್ವಿ, ಆದ್ರೆ ಪಲ್ಸ್ ರೇಟ್ ಆದ್ಬಿಟ್ಟು ಎಲ್ಲ ಕಡಿಮೆ ಆಗಿದೆ, ಡೆಲಿವರಿ ಟೈಮಲ್ಲಿ ಎಲ್ಲ ಚೆನ್ನಾಗೇ ಇತ್ತು, ಆದ್ರೆ ಯಾಕೆ ಏನಾಯ್ತೋ ಗೊತ್ತಿಲ್ಲ, ಈ ವಯಸ್ಸಲ್ಲಿ ಪ್ರೆಗ್ನೆಂಟ್ ಎಲ್ಲ ಆದ್ರೆ ಇದೇ ರೀತಿನೇ ಆಗೋದು, ತುಂಬಾ ಬ್ಲೀಡಿಂಗ್ ಎಲ್ಲ ಆಗ್ಬಿಟ್ಟಿತ್ತು, ನಾ ಎಷ್ಟೇ ಪ್ರಯತ್ನ ಪಟ್ಟು ಕೂಡ ಉಳ್ಸ್ಕೊಳಕ್ಕಾಗಿಲ್ಲ, ಸಾರಿ ಆಯ್ತಾ, ತುಳಸಿ ಈಗ ನೋ ಮೋರ್ ಅಂತ ಹೇಳ್ಬಿಟ್ಟು ಅಲ್ಲಿಂದ ಡಾಕ್ಟರ್ ಹೋಗ್ತಾ ಇರ್ತಾರೆ. ಅದನ್ನ ಕೇಳಿಸ್ಕೊಂಡು ಇಲ್ಲಿ ಅಬ್ಬಿಗೆ ಮತ್ತು ಎಲ್ಲರಿಗೂ ಫುಲ್ ಟೆನ್ಷನ್ ಆಗಿ ಸಮರ್ಥಕ್ಕೆ ಅಮ್ಮ ಅಂತೇಳಿ ಹೋಗಿ ತುಳಸಿ ನೋಡಕ್ ಹೋಗ್ತಾ ಇರ್ತಾರೆ. ಇಲ್ಲಿ ಶಾರ್ವರಿ ಗೊತ್ತಾಯ್ತಾ ಈಗ ಅನ್ಭವಿಸಿ ಅನ್ಭವಿಸಿ ಆ ತುಳಸಿ ನನ್ನ ಎಷ್ಟೆಲ್ಲ ಆಟ ಆಡ್ಸಿದಾರೆ, ಈಗ ಅವಳಿಗೆ ಒಂದ್ ಗತಿ ಕೊಟ್ಟಾಗ್ಬಿಡ್ತು ಅಂತೇಳಿ ಅಂತ ಇರ್ತಾರೆ. ಇಲ್ಲಿ ತುಳಸಿ ಹತ್ರ ಬಂದು ಅವ್ರ ಮಕ್ಕಳೆಲ್ಲ, ಅಮ್ಮ ಏನಿದು ಈ ಮಾಡ್ತಿದ್ಯಾ, ನೀವೆಲ್ಲರಿಗೂ ನನ್ಗೆ ತಾಯಿ ಆಗಿದ್ಯಾ, ನೀನ್ ತಾಯಿಯಾಗಿ ಈ ರೀತಿ ಮಾಡೋದು, ನಮ್ಗೆ ಯಾಕೆ ಈ ರೀತಿ ಅನ್ಯಾಯ ಮಾಡ ಹೋಗ್ತಾ ಇದೀಯಾ ಅಮ್ಮ, ನೀನೇ ಹೇಳ್ತಿದ್ದಲ್ವಾ ಈ ಮಗುಗೆ ನಾನೇ ತಾಯಿ ಆಗ್ಬೇಕು ನಾನೇ ತಾಯಿ ಆಗ್ಬೇಕು ಅಂತೇಳಿ, ಆದ್ರೆ ನಮ್ಮೆಲ್ಲರಿಗೂ ನೀನೇ ತಾಯಿ ಆಗಿದೀಯ, ನೀನೇ ದಾರಿ ತೋರಿಸ್ತಾ ಇದೀಯ, ಈಗ ನೀನೇ ಇಲ್ಲ ಅಂತಂದ್ರೆ ನಾವ್ ಯಾರಂತಾನೆ ಕೇಳ್ಬೇಕು, ನಮ್ ನೀವಿಲ್ಲ ಅಂದ್ರೆ ದಿಕ್ಕೆ ತೋಚೋದಿಲ್ಲ ಅಮ್ಮ, ನೀವ್ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್, ಬನ್ನಿ ನಮ್ಮ ಹತ್ರ ಬಂದ್ಬಿಡಿ ಅಂತೇಳಿ ಅಂತ ಇರ್ತಾರೆ ಅಭಿ ಮತ್ತೆ ಎಲ್ಲರೂ ಕಣ್ಣೀರಾಗ್ತಾ. ಇನ್ನು ಸಮರ್ಥ್, ಅಮ್ಮ ಏನಿದು, ನೀನ್ ಬಿಟ್ಟು ನನಗೆ ಬದುಕೋ ಶಕ್ತಿನೇ ಇಲ್ಲ, ನೀವು ಈ ರೀತಿ ನನ್ನ ಬಿಟ್ಟು ಹೋಗ್ಬಿಟ್ರೆ ನಾವೇನ್ ತಾನೇ ಮಾಡ್ಬೇಕು, ನಾವೇನ ಸಣ್ಣವರಮ್ಮ, ನೀನ್ ನನ್ನ ಬಿಟ್ಟು ಹೋಗೋ ಆಗಿಲ್ಲ, ನೀನ್ ಇಲ್ದೆ ನನಗೆ ಬದುಕೋಕ್ಕಾಗಲ್ಲ ಅಂತೇಳಿ ಅಳ್ತಾ ಇರ್ತಾರೆ. ಇನ್ನು ಇದೆಲ್ಲ ನೋಡ್ಕೊಂಡು ಬರ್ತಾನೆ ಅಲ್ಲಿಗೆ ತುಳಸಿ ಅವ್ರ ಗಂಡ. ಹೇ, ಯಾಕೆ ಈ ರೀತಿ ಹೇಳ್ತಾ ಇದ್ರ? ತುಳಸಿ ಅವರ ಹೋಗೋಕೆ ಚಾನ್ಸೇ ಇಲ್ಲ. ಅವ್ರಿಗೆ ಹೇಳಿದೀನಿ, ನಾನು ಪ್ರಾಮಿಸ್ ತಗೊಂಡಿನಿ, ಹೋಗೋದಾದ್ರೆ ಇಬ್ರು ಒಟ್ಟಿಗೆ ಹೋಗೋಣ ಅಂತೇಳಿ. ಈ ರೀತಿ ನಾನು ಒಬ್ಬರನ್ನೇ ಬಿಟ್ಟು ಅವರೆಲ್ಲ ಹೋಗೋದಿಲ್ಲ. ಇನ್ನು ನನ್ ಕಣ್ಣು ಸಹ ಆಗೋದಿಲ್ಲ. ನನ್ ಕಣ್ಣೀರ್ ಹಾಕಿದ್ರೆ ತುಳಸಿ ಅವ್ರಿಗೆ ಇಷ್ಟ ಆಗಲ್ಲ ಅಂತೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ ಮಹೇಶ ತುಂಬಾ ಬೇಜಾರಲ್ಲಿ, ಅಯ್ಯೋ ಅಣ್ಣ ಹೇಳ್ತಿರೋ ಸರಿಯಾಗಿದೆ, ಅದಕ್ಕೆ ಏನೂ ಆಗಲ್ಲ, ನೀವೆಲ್ಲ ಅಳ್ಬೇಡಿ ಅಂತೇಳಿ ಸಮಾಧಾನ ಮಾಡ್ತಾ ಇರ್ತಾರೆ. ಇಲ್ಲ ಅಮ್ಮ, ಈ ರೀತಿ ಆಗುತ್ತೆ ಅಂತ ಅನ್ಕೊಂಡಿದ್ದಿಲ್ಲ, ಪ್ಲೀಸ್ ಎದ್ದೋಳಮ್ಮ, ನೀನು ಎದ್ದೋಳು ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಮನೆಯಲ್ಲಿ ಸಿರಿ ಮತ್ತು ಆ ತಾತ ಎಲ್ಲರೂ ಕ್ಲೀನ್ ಮಾಡ್ಕೊತಾ ಮನೆಯನ್ನೆಲ್ಲ ಫ್ಲವರ್ ಡೆಕೋರೇಷನ್ ಮಾಡ್ತಾ ದೀಪ ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ಆಗ ಶಾರ್ವರಿ ಫೋನ್ ಮಾಡಿ ಹಲೋ ದತ್ತ ಅಂತ ಅಂತಾನೆ. ಆಗ ಹೇ ಶಾರ್ವರಿ, ಯಾಕೆ ಕಾಲ್ ಮಾಡಿದ್ದು ಅಂತ ಕೇಳ್ತಾ ಇರ್ತಾರೆ. ಓ, ಮೊಮ್ಮಗ ಬಂದ್ರ ಖುಷಿಯಲ್ಲಿ ತುಂಬಾ ಸಂಭ್ರಮ ಸಂಭ್ರಮ ಎಲ್ಲ ತಯಾರಿ ಮಾಡ್ಕೊಳ್ತಾರೆ ಆಗಿದೆ, ಆದ್ರೆ ನಿನ್ಗೆ ಇನ್ನೊಂದು ಶಾಕಿಂಗ್ ನ್ಯೂಸ್ ಇದೆ ಅಂತ ಹೇಳ್ತಾ ಇರ್ತಾರೆ. ಏನೋ ಶಾಕಿಂಗ್ ನ್ಯೂಸ್, ಏನು ಅದಂತೆ ದತ್ತ ಅಂತಿದ್ರೆ, ಹೌದು, ನಿನ್ ತುಳಸಿ ಈಗ ನಿನ್ ಮುದ್ದಿನ ಸೊಸೆ ಈಗಿಲ್ಲ, ಸತ್ತೋಗ್ಬಿಟ್ಟಿದ್ದಾಳೆ, ನೀನ್ ಏನಿದ್ರು ಈಗ ಸ್ಮಶಾನನೇ ಅಂತೆ ಗತಿ ಅಂತ ಹೇಳ್ತಾ ಇರ್ತಾರೆ. ಅವ್ನ್ ಕೇಳಿಸ್ಕೊಂಡಿದ್ದೆ ಆ ದತ್ತಗೆ ತುಂಬಾ ಬೇಜಾರಾಗ್ತೈತೆ. ಹೇ ಶಾರ್ವರಿ, ಏನ್ ಹೇಳಕ್ ಹೊರಟಿದ್ಯಾ ನೀನು ಅಂತೇಳಿ ದತ್ತ ಅಂತಿದ್ದೆ. ಆಗ ಹೌದು, ಏನ್ ಅನ್ಕೊಂಡಿದ್ಯಾ ನೀನು, ಈ ಶಾರ್ವರಿ ಸುಮ್ನೆನಾ ಅಂತ ಹೇಳ್ತಾ ಇರ್ತಾರೆ. ಆಗ ಸಿರಿ ಫೋನ್ ಕಸ್ಕೊಂಡು ಹಲೋ ಯಾರು ನೀವು ಅಂತ ಅಂತಿರ್ತಾರೆ. ಅಯ್ಯೋ ಸಿರಿ, ನಾನು ಅಮ್ಮ ಶಾರ್ವರಿ, ಇನ್ ಮುಂದೆ ತುಳಸಿ ಯಾವುದೇ ರೀತಿ ಬದುಕಿರಲ್ಲಮ್ಮ, ನಮ್ ಬಿಟ್ಟೆಲ್ಲ ಹೋಗ್ಬಿಟ್ಲು, ಅಯ್ಯೋ ಏನಪ್ಪ ಮಾಡೋದು ದೇವ್ರೇ ಅಂತೇಳಿ ಫೋನ್ ಕಟ್ ಮಾಡ್ಬಿಡ್ತಾರೆ ಶಾರ್ವರಿ. ತುಳಸಿ ಸಿರಿ ಆ ವಿಚಾರ ಕೇಳಿದ್ದೆ ಕೈಯಲ್ಲಿರುವ ಹೂ ಫ್ಲವರ್ನೆಲ್ಲ ಕೆಳಗಡೆ ಬಿಸಾಕಿ ಅಮ್ಮ ಅಂತೇಳಿ ಕಿರಿಸ್ತಾ ಅಲ್ಲೇ ಬಿದ್ಬಿಡ್ತಾಳೆ. ಇನ್ನು ದತ್ತ ಕೂಡ ಕಣ್ಣೀರೆಲ್ಲ ಹಾಕ್ತಾ ಇರ್ತಾನೆ. ಡಾಕ್ಟರ್ ಬಂದು ಸರಿ ರೀ, ಇವ್ರನ್ನ ನೀವು ಮನೆ ಕರ್ಕೊಂಡು ಹೋಗ್ಬೋದು ಅಂತೇಳಿ ಅಂತ ಇರ್ತಾರೆ. ಇಲ್ಲಿ ಆಂಬುಲೆನ್ಸ್ ನಲ್ಲಿ ಎಲ್ಲರೂ ಸಮರ್ಥು, ಅಭಿ ಮತ್ತು ಅವ್ರ ಹೆಂಡತಿನೆಲ್ಲ ಕರ್ಕೊಂಡು ಪಾಪುನ ಇಟ್ಕೊಂಡು ಆಂಬುಲೆನ್ಸ್ ಅಲ್ಲಿ ತುಳಸಿನ ಹಾಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಎಷ್ಟೇ ಹೇಳಿದ್ರು ಕೂಡ ತುಳಸಿ ಬದುಕಿದ್ದಾಳೆ, ಅವ್ಳು ನನ್ ಮನಸ್ಸು ಅನ್ಸ್ತಾ ಇದೆ, ಅವ್ಳು ಯಾವ್ದೇ ಕಾರಣಕ್ಕೂ ಸತ್ತಿಲ್ಲ, ನೀವ್ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ತುಳಸಿ ಗಂಡ ಹೇಳ್ತಿರ್ತಾನೆ. ಮಹೇಶ್ ಮತ್ತು ತುಳಸಿ ಗಂಡ ಇತ್ತು ಮತ್ತು ಶಾರ್ವರಿ ಕಾರಲ್ಲಿ ಬರ್ತಾ ಇರ್ತಾರೆ. ಆಗ ಎಲ್ಲರೂ ಅಳ್ತಾ ಇರ್ತಾರೆ. ಸಮರ್ಥ್ ಮತ್ತು ಅಭಿ, ಅಮ್ಮ ಎದ್ದೋಳು, ನೀನ್ ಎದ್ದರೆ ನನ್ಗೆ ಬದುಕೋಕ್ಕಾಗಲ್ಲ, ಎದ್ದೋಳು ಅಂತ ಅನ್ಬೇಕಾದ್ರೆ ತುಳಸಿ ಕಾಲೆಲ್ಲ ಅಲ್ಲಾಡಿಸ್ತಾ ಇರ್ತಾರೆ. ಆಗ ಏ ನಾನು ಹೇಳ್ದೆ ತಾನೆ ಅಣ್ಣ ಕಾಲ್ ಅಲ್ಲಾಡ್ಸಿದ್ಲು ಅಮ್ಮ ಅಂತ ಹೇಳ್ತಾ ಇರ್ತಾರೆ. ಆಗ ಅಬ್ಬಿ ನೋಡ್ತಾ ಇರ್ಬೇಕಾದ್ರೆ ಕೈ ಕೂಡ ಅಲ್ಲಾಡಿಸ್ತಾ ಇರ್ತಾರೆ. ಈಗ ತುಳಸಿ ಎಚ್ಚರಿಕೆ ಆಗ್ಬಿಡುತ್ತೆ. ಅಭಿ ಫೋನ್ ಮಾಡಿ, ಅಪ್ಪ ನೀವ್ ಹೇಳಿದ್ದು ಸರಿನೇ, ಅಮ್ಮ ಬದುಕೇ ಇದ್ದಾಳೆ, ಅವ್ರು ಎಚ್ಚರ ಆಗಿದೆ ಅಂತ ಹೇಳ್ತಿರ್ತಾರೆ. ಆಗ ಮಹೇಶ್ ಅವರೆಲ್ಲ ಕೇಳಿಸ್ಕೊಂಡು, ಅಣ್ಣ ನೀನ್ ಹೇಳಿದ್ದು ಸರಿನೇ, ನಿನ್ ನಂಬಿಕೆ ಸತ್ಯವಾಯ್ತು, ತುಳಸಿ ಅವ್ರು ಇನ್ನು ಬದುಕೇ ಇದಾರಂತೆ, ಎಲ್ಲ ಎಚ್ಚರಿಕೆ ಆಗಿದೆ ಅಂತ ಕೇಳಿ ಇಲ್ಲಿ ಶಾರ್ವರಿಗೆ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.